ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾ ಸಂಜನಾ. ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಇನ್ನೆರಡು ದಿನದಲ್ಲಿ ಗೌರಿ ಗಣೇಶ ಹಬ್ಬ ನಿಮ್ಮೆಲ್ಲರ ಮನೆಗೆ ಬರ್ತಾ ಇದ್ದಾನಲ್ವಾ?
ಸೊ ಈ ಗೌರಿ ಗಣೇಶ ಹಬ್ಬದಲ್ಲಿ ವಿಶೇಷವಾಗಿ ಗೌರಿ ಬಾಗಿನ ಕೊಡೋದು ಅಂತ ಕೇಳಿರ್ಬೋದು ನೀವು. ಸೊ ಕೊಡ್ಲೇಬೇಕು. ಯಾಕೆ ಕೊಡ್ಬೇಕು, ಯಾರಿಗೆ ಕೊಡ್ಬೇಕು ಸ್ನೇಹಿತರೆ? ಈ ಒಂದು ವಿಡಿಯೋದಲ್ಲಿ ಅದೇ ಒಂದು ವಿಷಯ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಬಾಗಿನ ಅಂದ್ರೆ ಏನು, ಬಾಗಿನವನ್ನ ಯಾಕೆ ಕೊಡ್ಬೇಕು ಸ್ನೇಹಿತರೆ?
ಹಾಗೆ ಯಾರಿಗೆ ಕೊಡಬೇಕು ಅಂತ ಹೇಳಿದ್ರೆ, ಮುತ್ತಿನಂತ ಐದು ಆಭರಣಗಳನ್ನು ಧರಿಸುವಂತ ಅರ್ಹತೆ ಉಳ್ಳವರಿಗೆ. ಅಂದ್ರೆ ಇಲ್ಲಿ ಚಿನ್ನ ಅಂತ ಅರ್ಥ ಅಲ್ಲ, ಅಂತ ಮುತ್ತೈದೆಯರಿಗೆ ಬಾಗಿನವನ್ನ ಕೊಡುವಂತದ್ದು. ಹಾಗೆ
ಇದು ಒಂದು ಮಂಗಳ ದ್ರವ್ಯ. ಅಂದ್ರೆ ಬಾಗಿನ ಕೊಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಸೊ ಈ ಒಂದು ಗೌರಿ ಹಬ್ಬದಲ್ಲಿ ಗೌರಿ ಬಾಗಿನ ಕೊಡ್ತೀವಿ. ಸೊ ಯಾರಿಗೆ ಕೊಡೋದು ಅಂತ ಹೇಳಿ, ಒಂದು ತವರ ಮನೆಗೆ ಹೋಗಿ ಹೊಸದಾಗಿ ಮದುವೆ ಆದ ಹೆಣ್ಮಕ್ಳು ತವರ ಮನೆಗೆ ಹೋಗಿ ತಾಯಿಗೆ ಕೊಡ್ತಾರೆ. ಸಪೋಸ್ ತಾಯಿ ಇಲ್ಲ ಹೇಳಾದ್ರೆ ಅತ್ತಿಗೆ ಕೊಡ್ತಾರೆ. ಸೊ ಇಲ್ಲ ಹೇಳಾದ್ರೆ, ಯಾರೂ ಇಲ್ಲ ಹೇಳಾದ್ರೆ ಮನೆಯಲ್ಲಿ ಆ ಹಬ್ಬದಲ್ಲಿ ಮನೆಗೆ ಬಂದ ಮಹಿಳೆಯರಿಗೆ ಅಥವಾ ಮುತ್ತೈದೆ ಐದು ಜನ ಮುತ್ತೈದೆಯರನ್ನ ಕರೆದು ಬಾಗಿನ ಕೊಡುವಂತದ್ದು. ಸೊ ಬಾಗಿನ ಕೊಡುವಂತದ್ದು ಒಂದು ಪ್ಲೇಟ್ಗಿಂತ ಈ ಒಂದು ಮರದಲ್ಲೇ ಕೊಡ್ತೀವಿ ಸ್ನೇಹಿತರೆ. ಮೊರದ ಬಾಗಿನ ಅಂತ ಯಾಕೆ ಹೇಳ್ತೀವಿ? ಸೊ ಈ ಈ ಒಂದು ಮರದಲ್ಲಿ ಆ ಎಷ್ಟು ಬಗೆ ಇಟ್ಟು ಕೊಡ್ತಾರೆ, ಇದೆಲ್ಲ ವಿಚಾರವನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಏನು ಮರದ ಬಾಗಿನ ಅಂದ್ರೆ ಯಾರಿಗೆ ತುಂಬಾ ಬಡತನದಲ್ಲಿ ಇರ್ತಾರೋ ಅವರಿಗೆ ಈ ಒಂದು ಬಾಗಿನದ ಐಟಮ್ ಅಂದ್ರೆ ಹದಿನಾರು ಐಟಮ್ ಅನ್ನ ಷೋಡಶ ದ್ರವ್ಯಗಳನ್ನ ಇಟ್ಟು ಕೊಡ್ಬೇಕಾಗುತ್ತೆ. ಬಾಗಿನದಲ್ಲಿ ಈ ಒಂದು ಮೊರದ ಬಾಗಿನದಲ್ಲಿ ಹದಿನಾರು ಬಗೆಯ ಆ ದ್ರವ್ಯಗಳನ್ನ ಇಟ್ಟು ಕೊಡ್ಬೇಕಾಗುತ್ತೆ. ಆ ಎಲ್ಲ ದ್ರವ್ಯಗಳಿಗೂ ಒಂದೊಂದು ವಿಶೇಷವಾದ ಒಂದು ವಿಷಯ ಇದೆ ಸ್ನೇಹಿತರೆ. ಯಾಕೆ ಹದಿನಾರೇ ಇಡ್ಬೇಕು ಸ್ನೇಹಿತರೆ? ಒಂದು ಮಗು ಹುಟ್ಟಿದಾಗ ಷೋಡಶ ಸಂಸ್ಕಾರಗಳನ್ನ ಮಾಡ್ತೇವೆ, ಹೌದಾ? ಸೊ ಅದೇ ತರ ಒಂದು ಬಾಗಿನದಲ್ಲಿ ಷೋಡಶ ದ್ರವ್ಯಗಳನ್ನ ಇಟ್ಟು ಕೊಡ್ಬೇಕಾಗತ್ತೆ. ಅಂದ್ರೆ ಹದಿನಾರು ದ್ರವ್ಯಗಳನ್ನ ಇಟ್ಟು ಕೊಡ್ಬೇಕಾಗತ್ತೆ. ಸೊ ಅದನ್ನೇ ಮೊರದ ಬಾಗಿನ ಅಂತ ಕರಿತೀವಿ ಸ್ನೇಹಿತರೆ. ಯಾರಿಗೆಲ್ಲ ಮೊರದ ಬಾಗಿನ ಕೊಡ್ಲಿಕ್ಕಾಗ್ಲಿಲ್ವೋ ಜಸ್ಟ್ ಒಂದು ಅರ್ಶಿನ ಕುಂಕುಮ ಹಚ್ಕೊಂಡು ಹೋಗಿ ಅಂತ ಕೂಡ ಹೇಳ್ತೀವಿ, ಹೌದಾ? ಸೊ ಆ ಅರ್ಶಿನ ಕುಂಕುಮ ಕೂಡ ಬಹಳ ಪವಿತ್ರವಾದದ್ದು ಸ್ನೇಹಿತರೆ. ಇದೆಲ್ಲ ವಿಷಯವನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಯಾಕಂದ್ರೆ
ತುಂಬಾ ಒಳ್ಳೆ ವಿಷಯ ಇದೆ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಹಾಗೆ
ಮಾಡುವಂತ ಕ್ರಮ ಏನಿದೆಯಲ್ಲ ಅದನ್ನ ಸುಮ್ ಸುಮ್ನೆ ಮಾಡಿದ್ರಲ್ಲ ಸ್ನೇಹಿತರೆ, ಅದನ್ನ ನಮ್ಮ ಹಿರಿಯರು ಹೇಗೆ ಮಾಡಿಕೊಂಡು ಬಂದ್ರು, ಅವ್ರು ಮಾಡಿದಕ್ಕೊಂದು ಅರ್ಥ ಇದೆ. ಆ ಅರ್ಥವನ್ನು ತಿಳಿದುಕೊಂಡು ಮಾಡೋದ್ರಲ್ಲಿ ಇನ್ನೂ ಅರ್ಥ ಇದೆ. ಸೊ ಸೊ ಅದನ್ನ ತಿಳಿದುಕೊಂಡು ಮಾಡೋಣ ಅಂತ ಹೇಳ್ತಾ ನಾನು ಎಲ್ಲ ವಿಷಯವನ್ನ ಹೇಳ್ತೇನೆ ಸ್ನೇಹಿತರೆ. ಹಾಗಾದ್ರೆ ಬನ್ನಿ, ಎಲ್ಲೂ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಒಂದು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ, ಯಾಕೆಂದ್ರೆ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಓಕೆನಾ?
ಹಾಗೆ ಸ್ನೇಹಿತರೆ, ಇನ್ನೊಂದು ವಿಷಯ ಈ ವಿಡಿಯೋದಲ್ಲಿ ಹೇಳಲಿಕ್ಕಿದೆ. ಒಂದು ಒರಿಜಿನಲ್ ಕುಂಕುಮವನ್ನು ಮಾಡುವುದು ಹೇಗೆ ಅನ್ನೋದನ್ನು ಕೂಡ ನಾನು ತೋರಿಸ್ಕೊಡ್ತಾ ಇದ್ದೇನೆ ಸ್ನೇಹಿತರೆ. ನಾವು ಮಾರ್ಕೆಟ್ ಮಾರ್ಕೆಟ್ ಅಲ್ಲಿ ಸಿಗೋ ಕುಂಕುಮ ಎಷ್ಟು ಕೆಮಿಕಲ್ ಆಗಿರುತ್ತೆ ಅಂತ ಹೇಳಿದ್ರೆ, ಇನ್ಫ್ಯಾಕ್ಟ್ ನಾವು ಯಾರಿಗಾದ್ರೂ ಅಂದ್ರೆ ಕುಂಕುಮಕ್ಕೆ ಕರೆದಾಗ, ಅರಿಶಿನ ಕುಂಕುಮಕ್ಕೆ ಕರೆದಾಗ ಅವ್ರು ಹಚ್ಚೋ ಕುಂಕುಮ ಹೇಗೆ ಹೇಗಿರುತ್ತೆ, ಕೆಲವು ಕೆಮಿಕಲ್ ಇತ್ತ ಕುಂಕುಮ ನೋಡಿ ಈ ತರ ಆಗಿರುತ್ತೆ. ಸೊ ಇನ್ಫೆಕ್ಷನ್ ಆಗುತ್ತೆ. ಸೊ ಅದನ್ನ ಆ ಮನೆಯಲ್ಲೇ ಹೇಗೆ ಒಂದು ಒರಿಜಿನಲ್ ಆಗದ ನಾವು ನಾವೇ ತಯಾರಿಸಬಹುದಾದ ಕುಂಕುಮವನ್ನ ಹೇಗೆ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಇದೇ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡುವ.
ಸೊ ಬಾಗಿನ ಅನ್ನೋದು ಸಮೃದ್ಧಿಯ ಸಂಕೇತ. ಇದು ಒಂದು ಮಂಗಳ ದ್ರವ್ಯ ಸ್ನೇಹಿತರೆ. ಇದನ್ನ ಮುತ್ತೈದೆಯರಿಗೆ ಕೊಡುವಂತದ್ದು. ಮುತ್ತಿನಂತ ಐದು ಆಭರಣಗಳನ್ನು ಧರಿಸುವಂತದ್ದು ಮುತ್ತೈದೆ ಅಂತ ಆಗುತ್ತೆ. ಎಷ್ಟು ಜನ ಮುತ್ತೈದೆಯರಿಗೆ ಕೊಡುವಂತದ್ದು ಕೇಳಿದ್ರೆ, ಸಾಧ್ಯ ಆದ್ರೆ ಐದು ಜನಕ್ಕೆ ಕೊಡಿ. ನಿಮಗೆ ಆಗಿಲ್ಲ ಹೇಳಾದ್ರೆ ಮೂರು ಜನಕ್ಕೆ ಕೂಡ ಕೊಡ್ಬೋದು.
ಸ್ನೇಹಿತರೆ, ಹಾಗೆ ಈ ಒಂದು ಬಾಗಿನ ಆ, ಕೊಡೋದು ಅಂದ್ರೆ ಒಂದು ಮುತ್ತೈದೆಯರಿಗೆ ಕೊಡ್ತೀವಿ, ಒಂದು ನದಿಗೆ ಕೊಡ್ತೀವಿ, ಅಥವಾ ಒಂದು ಗೋಮಾತೆಗೆ ಹಸುವಿಗೆ ಕೊಡ್ತೀವಿ, ಅಥವಾ ಒಂದು ಸುಮಂಗಲಿಯರಿಗೆ ಕೊಡ್ತೀವಿ. ಈ ನಾಲ್ಕು ಜನರಿಗೆ ಮಾತ್ರ ಆ ಬಾಗಿನವನ್ನ ಸಮರ್ಪಣೆ ಮಾಡುವಂತ ಕ್ರಮ ಇದೆ. ಹಾಗೆ ಈ ಮೊರದ ಬಾಗಿನ ಅಂತ ಹೇಳಿದೆ ಅಲ್ವಾ, ಈ ಒಂದು ಮೊರದಲ್ಲೇ ಯಾಕೆ ಇಟ್ಟು ಕೊಡ್ಬೇಕು, ಯಾಕೆ ಪ್ಲೇಟ್ ಅಲ್ಲಿ ಅಥವಾ ಬೇರೆ ಯಾವ್ದು ಇದ್ರಲ್ಲಿ ಇಟ್ಟು ಕೊಡಬಾರದು ಅಂತ ಹೇಳಿದ್ರೆ, ಮೊರ ಯಾಕೆ ಅಷ್ಟು ಹ್ಮ್ ವಿಶೇಷ ಆಗಿದೆ ಅಂತ ಕೇಳಿದ್ರೆ ಸ್ನೇಹಿತರೆ, ಈ ಒಂದು ಮೊರದಲ್ಲಿ ಇದು ಬಿದಿರು, ಬಿದಿರಿನ ಬಿದಿರಿಂದ ಮಾಡಿರುವಂತದ್ದು. ಈ ಒಂದು ಬಿದಿರಿನ ಇದರಲ್ಲಿ ನಾರಾಯಣ, ಶ್ರೀಮನ್ ನಾರಾಯಣ ಇರ್ತಾರಂತೆ. ಸೊ ಶ್ರೀಮನ್ ನಾರಾಯಣ ಇರುವಂತ ಈ ಜಾಗದಲ್ಲಿ ಆ ಮೊರವನ್ನ ಸಾರಿಸಿ ಕ್ಲೀನ್ ಮಾಡಿ, ಹ್ಮ್ ಮೊದಲೆಲ್ಲ ಹಾಗೆ ಕ್ಲೀನ್ ಮಾಡಿ ಇಟ್ಟಿರ್ತಿದ್ರು. ಸೊ ಹಾಗೆ ಇದನ್ನ ಆ ಯಾವ್ದೆಲ್ಲ ಧಾನ್ಯಗಳನ್ನ ಇಡ್ತೀವೋ ಅದರ ಮೇಲೆ ಒಂದು ಮುಚ್ಚಬೇಕಾಗುತ್ತೆ. ಮೇಲಿಂದ ಮುಚ್ಚಿ ಕೂಡ ಒಂದು ಮರವನ್ನೇ ಮುಚ್ಚಿ ಅಥವಾ ಸೆರಗನ್ನ ಮುಚ್ಚಿ ಕೂಡ ಇಡಬೇಕಾಗುತ್ತೆ. ಹಾಗೆ ಮುಚ್ಚಿ ಕೊಡ್ತವ. ಯಾಕಂದ್ರೆ ದಾನ ಅನ್ನೋದು ಬಲಗೈ ಕೊಟ್ಟ ದಾನ ಎಡಗೈಗೆ ಗೊತ್ತಾಗ್ಬಾರದಂತೆ. ಹಾಗಾಗಿ ದಾನ ಕೊಡುವಾಗ ಮತ್ತೊಂದು ಮರವನ್ನ ಮುಚ್ಚಿ ಕೊಡ್ತಾರೆ. ಇದು ಇದರ ವಿಶೇಷತೆ. ಹಾಗೆ ಇದರಲ್ಲಿ ಷೋಡಶ ದ್ರವ್ಯಗಳನ್ನ ಇಡಲಾಗುತ್ತೆ. ಅಂದ್ರೆ ಹದಿನಾರು ದ್ರವ್ಯಗಳನ್ನ ಎಷ್ಟು, ಅದಕ್ಕೂ ಕೂಡ ಒಂದೊಂದು ವಿಶೇಷ ಅರ್ಥ ಇದೆ. ಹಾಗೆ ಹದಿನಾರು ಬಗೆಯ ದ್ರವ್ಯಗಳನ್ನು ಧಾನ್ಯಗಳನ್ನು ಏನು ಇಡ್ತೀವಿ ಅದಕ್ಕೆ ಒಂದೊಂದು ಆ ದೇವಿಯನ್ನ ಆಹ್ವಾನ ಮಾಡಲಾಗುತ್ತೆ. ಅಂದ್ರೆ ಗೌರಿ, ಪದ್ಮ, ಶುಚಿ, ಮೇಧ, ಸಾವಿತ್ರಿ, ವಿಜಯ, ಜಯ, ದೇವಸೇನ, ಸಾಹ, ವದ, ಶಾಂತಿ, ಪೃಥ್ವಿ, ಸೃಷ್ಟಿ, ಮಾತಾರ ಹಾಗೂ ಮಾತಾರ ಲೋಕ, ವಿಶೇಷವಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನ ಆಹ್ವಾನ ಮಾಡಿ ಕೊಡಲಾಗುತ್ತೆ. ಎಸ್ ನೋಡಿ ಸ್ನೇಹಿತರೆ, ಅಲ್ಲಿ ಕೂಡ ಮೊರವನ್ನ ನಾರಾಯಣನಿಗೆ ಹಾಗೂ ಅದರಲ್ಲಿ ಅದರ ಒಳಗಿರುವ ದ್ರವ್ಯವನ್ನ ಆ ವಿಶೇಷವಾಗಿ ದೇವಿಗೆ ಅಂದ್ರೆ ಮಹಾಲಕ್ಷ್ಮಿಯನ್ನ ಆಹ್ವಾನ ಮಾಡಿ ಕೊಡಲಾಗತ್ತೆ. ಸೊ ಲಕ್ಷ್ಮಿಯಲ್ಲಿ ಇದ ಇದ್ದಾಳೋ ಅದೇ ತರ ನಾರಾಯಣ ಕೂಡ ಅಲ್ಲಿಯೇ ಇರ್ತಾನೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ. ಯಾಕಂದ್ರೆ ಲಕ್ಷ್ಮೀ ನಾರಾಯಣರ ಹಾಗೆ ಕೊಡುವಂತ ನಾವು ಏನು ದಾನ ಇದೆಯಲ್ಲ ಅವರಿಗೆ ಅದೇ ತರ ಅನ್ಯೋನ್ಯವಾಗಿ ಇರಲಿ ಅನ್ನೋದು ಈ ಒಂದು ದಾನ ಕೊಡುವ ಮೂಲ ಉದ್ದೇಶ. ಅಂದ್ರೆ ಆ ಮರದಲ್ಲಿ ಇಟ್ಟು ಕೊಡ್ತೀವಲ್ಲ, ಅದೇ ತರ ಅವರಲ್ಲಿ ಕೂಡ ಸಂತಾನ ಭಾಗ್ಯ ಆಗಿ ಯಾವುದೇ ಕಲಂಕ ಕಲಹ ಬರದೇ ಇರಲಿ ಅನ್ನೋದು ಇದರ ಮೂಲ ಉದ್ದೇಶ. ಅಂತ ದಾನಗಳಲ್ಲಿ ಮೊದಲನೇದಾಗಿ ಅರಿಶಿನ ಕುಂಕುಮ. ಅರಿಶಿನ ದಾನ ಮಾಡೋದ್ರಿಂದ ರೋಗಗಳು, ರೋಗ ರುಜಿನಗಳು ದೂರವಾಗುತ್ತಂತೆ. ಹಾಗೆ ಆ ದಾನ ಮಾಡೋದ್ರಿಂದ ಆ ಮಹಿಳೆ ದೀರ್ಘ ಸುಮಂಗಲಿ ಆಗಿರುತ್ತಾಳೆ ಅಂತ. ಹಾಗೆ ಕುಂಕುಮ ದಾನ ಮಾಡೋದ್ರಿಂದ ಸತಿಪತಿ ಕಲಹ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಕನ್ನಡಿ ದಾನ ಮಾಡೋದ್ರಿಂದ ವಾಸ್ತು ದೋಷ ನಿವಾರಣೆ ಆಗುತ್ತಂತೆ. ಹಾಗೆ ಬಾಚಣಿಗೆ ದಾನ ಮಾಡೋದ್ರಿಂದ ತಲೆಗೆ ಸಂಬಂಧಿಸಿದ ದೋಷ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಅಕ್ಕಿ ದಾನ ಮಾಡೋದ್ರಿಂದ ಸಂತೃಪ್ತ ಭಾವನೆ ಇರುತ್ತೆ, ಮತ್ತೆ ಆ ಮನೆಯಲ್ಲಿ ಅನ್ನಕ್ಕೆ ಯಾವತ್ತೂ ಕೊರತೆ ಆಗೋದಿಲ್ಲಂತೆ. ಇನ್ನು ಧಾನ್ಯಗಳು, ತೊಗರಿ ಬೇಳೆ ಇರುತ್ತೆ ಸ್ನೇಹಿತರೆ. ತೊಗರಿ ಬೇಳೆ ದಾನ ಮಾಡೋದ್ರಿಂದ ವಂಶಪಾರಂಪರಿಕವಾಗಿ ಬಂದಂತ ದೋಷ ಏನು, ಸರ್ಪದೋಷ ಏನಿದೆ ಅಂತದ್ದು ಕೂಡ ನಿವಾರಣೆ ಆಗುತ್ತೆ. ಮತ್ತೆ ಆ ಮನೆಯಲ್ಲಿ ಏನಾದ್ರೂ ಕಂಕಣ ಕೂಡಿ ಬರ್ಲಿಲ್ಲ ಹೇಳಾದ್ರೆ ಅಂತ ದಾನ ಮಾಡೋದ್ರಿಂದ ಕಂಕಣ ಕೂಡಿ ಕೂಡ ಬರುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಉದ್ದಿನ ಬೇಳೆ ದಾನ ಮಾಡೋದ್ರಿಂದ ಪಿತೃದೋಷ ಮಾತೃದೋಷ ನಿವಾರಣೆ ಆಗುತ್ತೆ. ಹಾಗೆ ಹೆಸರು ಬೇಳೆ ದಾನ ಮಾಡೋದ್ರಿಂದ ಲಕ್ಷ್ಮೀ ಸರಸ್ವತಿಯರ ಅನುದಾನ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ತೆಂಗಿನಕಾಯಿ ದಾನ ಮಾಡೋದ್ರಿಂದ ಇಷ್ಟಾರ್ಥಗಳು ಕಾರ್ಯಸಿದ್ಧಿ ಆಗುತ್ತೆ. ಹಾಗಾಗಿ ವಿಶೇಷ ಶಕ್ತಿ ಕೂಡ ಬರುತ್ತಂತೆ. ಇನ್ನು ವೀಳ್ಯದೆಲೆ ಅಡಿಕೆ ಕೂಡ ಇರುತ್ತದಲ್ವಾ, ಆ ದಾನ ಮಾಡೋದ್ರಿಂದ ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನು ಹಣ್ಣುಗಳನ್ನು ಕೂಡ ಇಡ್ತೀವಿ. ಯಾವುದೇ ಹಣ್ಣು ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಅಥವಾ ಯಾವುದೇ ರೀತಿಯ ಹಣ್ಣುಗಳನ್ನ ದಾನ ಮಾಡೋದ್ರಿಂದ ಸಕಲ ಕಾರ್ಯಗಳಲ್ಲಿ ಅಡೆತಡೆ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತಂತೆ. ಇನ್ನು ಬೆಲ್ಲ ದಾನ ಮಾಡೋದ್ರಿಂದ ನಿಮ್ಮಲ್ಲಿರುವ ದರಿದ್ರತನ ಏನಿದೆ, ಬಡತನ ಏನಿದೆ ಅದು ಕೂಡ ಪರಿಹಾರ ಆಗತ್ತೆ. ಇನ್ನು ವಸ್ತ್ರ ಇಡ್ತೀವಿ, ಬ್ಲೌಸ್ ಪೀಸ್ ಇಡ್ತಾರೆ, ಅಥವಾ ಸಾಧ್ಯ ಇದ್ದವರು ಸೀರೆ ಕೂಡ ಇಡ್ತಾರೆ. ಸೊ ಅಂತ ವಸ್ತ್ರ ದಾನ ಮಾಡೋದ್ರಿಂದ ಕರ್ಮ ವಿಮೋಚನೆ ಆಗುತ್ತಂತೆ. ಅಥವಾ ಬಳೆ ದಾನ ಮಾಡೋದ್ರಿಂದ ಕಂಕಣ ಕೂಡಿ ಬರುತ್ತೆ, ಮತ್ತೆ ಆಕೆ ಸೌಭಾಗ್ಯವತಿಯಾಗಿ ಇರ್ತಾಳೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ಒಂದು ಷೋಡಶ ದಾನ ಮಾಡೋದ್ರಿಂದ ಎಷ್ಟೊಂದು ಎಷ್ಟೊಂದು ಪ್ರಯೋಜನ ಇದೆ ಅಲ್ವಾ, ಹಾಗೆ ಎಷ್ಟೊಂದು ಅರ್ಥ ಕೂಡ ಇದೆ ಅಲ್ವಾ. ನಮ್ಮ ಸನಾತನ ಸಂಸ್ಕೃತಿ ಪ್ರತಿಯೊಂದಕ್ಕೂ ಅದರದ್ದೇ ಆದ ಜ್ಞಾನ ವಿಜ್ಞಾನ ಎಲ್ಲವೂ ಇದೆ ಸ್ನೇಹಿತರೆ. ಹಾಗೆ
ಈ ಒಂದು ಮರದಲ್ಲಿ ಇಟ್ಟು ದಾನ ಮಾಡೋದ್ರಿಂದ ದಾನ ಮಾಡುವ ಮಹಿಳೆ ಏನು ಮುತ್ತೈದೆ ಅಷ್ಟೇ ಸಮೃದ್ಧಿಯನ್ನು ಹೊಂದುತ್ತಾಳೆ, ಹಾಗೆ ದಾನ ತೆಗೆದುಕೊಂಡವಳು ಕೂಡ ಅಷ್ಟೇ ಸಮೃದ್ಧಿಯನ್ನು ಹೊಂದುತ್ತಾಳೆ. ಹಾಗಾಗಿ ದಾನ ಮಾಡುವುದನ್ನ ಸರಿಯಾಗಿ ದಾನ ಮಾಡಬೇಕು, ಅದನ್ನ ಅರ್ಥವತ್ತಾಗಿ ದಾನ ಮಾಡಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಇದೆಲ್ಲ ದಾನ ಮಾಡುವಂತ ವಿಷಯ ಆಯ್ತು.
ಸೊ ಕೊಡುವಂತ ದಾನ ಮೊರದಲ್ಲಿ ಇರಬೇಕು. ಯಾಕೆ ಮೊರವನ್ನ ಅಷ್ಟು ಶೃಂಗಾರ ಮಾಡ್ಬೇಕಂತ ಹೇಳಿದ್ರೆ ಸ್ನೇಹಿತರೆ, ಹೆಣ್ಣಿಗೆ ಶೃಂಗಾರ ಅಂದ್ರೆ ಬಹಳ ಇಷ್ಟ ಅಲ್ವಾ. ಸೊ ಅದೇ ತರ ಬಾಗಿನದಲ್ಲೂ ಕೂಡ ತರ ತರದ ಒಂದು ಸಂಸಾರಕ್ಕೆ ಬೇಕಾಗುವಂತ ಅಥವಾ ಒಂದು ಹೆಣ್ಣಿಗೆ ಬೇಕಾಗುವಂತ ಐಟಮ್ ಅಂದ್ರೆ ಕಾಡಿಗೆ ಕಪ್ಪು ಇರ್ಬೋದು, ಬಿಂದಿ ಇರ್ಬೋದು, ಬಳೆ ಇರ್ಬೋದು, ವಸ್ತ್ರ ಇರ್ಬೋದು, ಇದೆಲ್ಲ ಹೆಣ್ಣಿಗೆ ಬೇಕಾಗಿರುವಂತದ್ದು ಒಂದು ಶೃಂಗಾರ ಸಾಧನ. ಅದನ್ನೆಲ್ಲ ಇಟ್ಟು ಆ ಮೊರವನ್ನ ಚಂದ ಮಾಡಿ ಮೊದಲೆಲ್ಲ ಸಗಣಿಯಲ್ಲಿ ಸಾರಿಸಿ ಕೂಡ ಇದನ್ನ ಒಣಗಿಸಿ ಅದರಲ್ಲಿ ರಂಗೋಲಿ ಹಾಕಿ ಹಾಗೆ ಬಾಳೆ ಎಲೆಯನ್ನ ಇಟ್ಟು ಅದರ ಮೇಲೆ ವಸ್ತುಗಳನ್ನ ಇಡುವಂಥದ್ದು.
ಈಗ ಆ ಥರ ಮಾಡಲಿಕ್ಕೆ ಆಗದೇ ಇರೋದ್ರಿಂದ ಸ್ವಲ್ಪ ಪೇಂಟ್ ಹಚ್ಚಿ ರಂಗೋಲಿಯನ್ನು ಹಾಕ್ಬೋದು ಅಷ್ಟೇ. ಈಗ ಯಾರಿಗಾದ್ರೂ ಮೊರದಲ್ಲಿ ಇಟ್ಟು ದಾನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಹೇಳಾದ್ರೆ ಈ ತರ ಒಂದು ಪ್ಯಾಕಲ್ಲಿ ಇಟ್ಟು ವಸ್ತ್ರಗಳನ್ನ, ಬ್ಲೌಸ್ ಪೀಸ್ ಅನ್ನು ಅಥವಾ ಸ್ವಲ್ಪ ಅಕ್ಕಿಯನ್ನು, ಅರಿಶಿನ ಕುಂಕುಮವನ್ನ ಇಟ್ಟು ದಾನ ಮಾಡ್ಬೋದು.
ಹಾಗೆ ಸ್ನೇಹಿತರೆ,
ಸ್ನೇಹಿತರೆ, ಅರಿಶಿನ ಕುಂಕುಮ ಇಟ್ಟು ದಾನ ಮಾಡ್ಬೇಕು ಅಂತ ಹೇಳಿದ್ರೆ ಅಥವಾ ಬಳೆಯನ್ನ ಇಟ್ಟು ನೋಡಿ ಈ ತರ ಒಂದು ಇಟ್ಟು ಕೂಡ ದಾನ ಮಾಡ್ಬೋದು. ಆದ್ರೆ ಅರಿಶಿನ ಕುಂಕುಮ ಇಟ್ಟು ದಾನ ಮಾಡ್ಬೇಕು ಅಂತ ಹೇಳಿದ್ರೆ, ಆದ್ರೆ ನೋಡಿ ನನಗೊಂದು ಒಬ್ರು ಕೊಟ್ಟಿದ್ರು ಈ ತರ ಒಂದು ಬಣ್ಣದ ಆ ಅರಿಶಿನ ಅಥವಾ ಕುಂಕುಮ ಆಗ್ಬಾರದು ಸ್ನೇಹಿತರೆ. ಇಂಥದೆಲ್ಲ ಒಂದು ಹಚ್ಚೋದ್ರಿಂದ ಹಣೆ ಯಾವ ರೀತಿ ಆಗತ್ತೆ ಅನ್ನೋದು ನಾನು ಈಗ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಆಗತ್ತೆ. ಸೊ ಒಂದು ಒರಿಜಿನಲ್ ಕುಂಕುಮವನ್ನ ಆ ಹೇಗೆ ಮಾಡೋದಂತ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ
ಬನ್ನಿ ಫ್ರೆಂಡ್ಸ್. ಸೊ ಈಗ ವೆರಿ ಈಸಿ, ಟೂ ಮಿನಿಟ್ಸಲ್ಲಿ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಏನು ಹೆಚ್ಚು ಟೈಮ್ ಬೇಡ. ಹಾಗಾಗಿ ನಾನು ಇದೇ ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ, ಯಾಕಂದರೆ ಅದಕ್ಕಾಗಿ ಒಂದು ಸಪ್ರೇಟ್ ವಿಡಿಯೋ ಬೇಡ ಅಂತೇಳಿ, ಓಕೆನಾ? ಸೊ ಈಗ ನಾನು ಒರಿಜಿನಲ್ ಅರಿಶಿನವನ್ನು ತೊಗೊಂಡಿದ್ದೀನಿ. ಯಾವುದು ಅದು ಕೂಡ ಮಿಕ್ಸ್ ಆಗಬಾರ್ದು. ಒರಿಜಿನಲ್ ಅರಿಶಿನವನ್ನು, ಒಳ್ಳೆ ಕಂಪನಿ ಅರಿಶಿನವನ್ನು ತೊಗೊಳ್ಳಿ. ಟೂ ಸ್ಪೂನ್ ತೊಗೊಂಡಿದ್ದೇನೆ ನಾನು, ಎರಡು ಸ್ಪೂನಷ್ಟು ತೊಗೊಂಡಿದ್ದೇನೆ. ಹಾಗೆ ಒಂದು ಒಂದು ಕಾಲು ಸ್ಪೂನಷ್ಟು ಅಂದರೆ ಸುಣ್ಣವನ್ನು ತೊಗೊಂಡೆ. ಸುಣ್ಣವನ್ನು ನೀರಿನಲ್ಲಿ ಒಂಚೂರು ಕಲಸಿ ಹಾಕ್ಬೋದು ಅಥವಾ ಹೀಗೆ ಸಹ ಹಾಕ್ಬೋದು. ಮತ್ತು ಅಡಿಗೆ ಸೋಡವನ್ನು ತೊಗೊಂಡಿದ್ದೇನೆ, ಕಾಲು ಸ್ಪೂನಷ್ಟು ಅಡಿಗೆ ಸೋಡವನ್ನು ತೊಗೊಂಡೆ. ಸೊ ಒಂದು ಅರ್ಧ ಸ್ಪೂನಷ್ಟು ಲೆಮನ್ ಜ್ಯೂಸನ್ನು ತೊಗೊಳ್ಳಿ. ಲೆಮನ್ ಜ್ಯೂಸ್ ಅದೇ ಕಲರ್ ಚೇಂಜ್ ಆಗೋದು. ಸೊ ಇಲ್ಲಿ ಸೀಡ್ ಇದ್ದರೆ ದಯವಿಟ್ಟು ತೆಕ್ಕೊಂಬೇಡಿ, ನೆನಪಿಡಿ, ಸೀಡೆಲ್ಲ ಹಾಕಬೇಡಿ. ಸೊ ಇದನ್ನು ಚೆನ್ನಾಗಿ ಕದಡಬೇಕು. ಒಂದು ಮಿಕ್ಸಿಯಲ್ಲಿ ಮಾಡಿ, ಒಂದು ಮಿಕ್ಸಿಯಲ್ಲಿ ಮಾಡಬೇಕು, ಇಲ್ಲ ಚೆನ್ನಾಗಿ ಕೈಯಲ್ಲೇ ಮಾಡ್ಬೋದು, ಹೇಗೆ ಸಹ ಆಗುತ್ತೆ. ಇದರ ನಂತರ ಒಂದು ಕಾಲು ಸ್ಪೂನಷ್ಟು ತುಪ್ಪವನ್ನು ಹಾಕಿ, ಒಂದು ಕಾಲು ಸ್ಪೂನಷ್ಟು ತುಪ್ಪವನ್ನು ಹಾಕಿ. ಈಗ ಒಂದು ಮತ್ತೊಂದು ಸಲ ಬರ್ರಂತ ಮಿಕ್ಸರ್ ಮಾಡಿದಾಗ ನಿಮಗೆ ಕಲರ್ ಬರುತ್ತೆ, ಈ ಕಲರ್ ಬರುತ್ತೆ. ಇನ್ನೂ ನಿಮಗೆ ಕಲರ್ ಬೇಕು ಅಂತ ಹೇಳಿದ್ರೆ ಪುನಃ ಒಂದು ಸ್ವಲ್ಪ ಸುಣ್ಣ ಇರ್ತದಲ್ಲ, ಅದನ್ನು ಚೂರು ನೀರಿನಲ್ಲಿ ಕಲಸಿ ಹಾಕಿ, ಮತ್ತು ಒಂದು ಸ್ವಲ್ಪ ಲೆಮನ್ ಜ್ಯೂಸನ್ನು ಹಾಕಿ, ಕಲರ್ ನೋಡಿಕೊಂಡು ಹಾಕಬೇಕು. ನೋಡಿ ಈಗ ಇದು ಸರಿಯಾಗಿದೆ, ನನಗೆ ಸಾಕು, ಇಷ್ಟು ರೆಡ್ ಸಾಕು. ಸೊ ಈಗ ನಾನು ಒಂದು ವೈಟ್ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ, ಯಾಕೆಂದರೆ ವೈಟ್ ಅಂದರೆ ನಿಮಗೆ ಕರೆಕ್ಟಾಗಿ ಕಲರ್ ಕಾಣುತ್ತೆ. ಸೊ ಕರೆಕ್ಟಾದ ರೆಡ್ ಆಗಿದೆ ಸ್ನೇಹಿತರೆ, ಯಾವುದೇ ಕೆಮಿಕಲ್ ಇಲ್ಲದೆ ಆರ್ಗ್ಯಾನಿಕ್ ಅಂತಲೇ ಹೇಳ್ಬೋದು.
ಸೊ ಒಂದು ಒಳ್ಳೆಯ ಕುಂಕುಮ, ದಯವಿಟ್ಟು ನೀವು ಮನೆಯಲ್ಲೇ ಮಾಡಿಕೊಂಡು ತಯಾರಾದಂಥ ಒಂದು ಕುಂಕುಮ. ಇಂಥದನ್ನು ನೀವು ಮನೆಯಲ್ಲೇ ಮಾಡ್ಬೋದು. ಹೆಚ್ಚು ಸಮಯ ಇಲ್ಲ ಸ್ನೇಹಿತರೆ, ಕೇವಲ ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ, ಯಾವುದೇ ಕೆಮಿಕಲ್ ಇದ್ದೆ. ಇನ್ನು ಮಾರ್ಕೆಟಲ್ಲಿ ತುಂಬ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ ಸ್ನೇಹಿತರೆ, ಅಥವಾ ಕೆಲವು ಟೆಂಪಲ್ಗಳಲ್ಲಿ ಕೂಡ ಇರುತ್ತೆ ನೋಡಿ. ಒರಿಜಿನಲ್ ಕುಂಕುಮ ಅಂದರೆ ಕೈಗೆ ಅರಿಶಿನ ಬರ್ದಿರುತ್ತೋ ಅದು ಒರಿಜಿನಲ್ ಕುಂಕುಮ ಅಂತ, ಓಕೆನಾ? ಸೊ ಇವನ್ ಕೆಲವು ದೇವಸ್ಥಾನಗಳಲ್ಲಿ ಇರುತ್ತೆ, ಶೃಂಗೇರಿ ಶಾರದಾ ಮಠದಲ್ಲಿ ಒರಿಜಿನಲ್ಲೇ ಸಿಗುತ್ತೆ ಸ್ನೇಹಿತರೆ. ಇದನ್ನು ನೀವು ಮನೆಯಲ್ಲೇ ಮಾಡ್ಬೋದು, ಓಕೆನಾ?
ಈಗ ನಾನು ಒಂದು ಚಿಕ್ಕ
ಚಿಕ್ಕ ಬಾಕ್ಸಿಗೆ ಹಾಕಿ ನೋಡಿ, ಕುಂಕುಮದ ಭರಣಿಗೆ ಹಾಕಿ ತಂದಿದ್ದೇನೆ ನೋಡಿ. ಒಂದು ಎರಡು ತಾಸು ಬಿಟ್ಟ ಮೇಲೆ ಸ್ನೇಹಿತರೆ ಅದರ ಕಲರೇ ಚೇಂಜ್ ಆಗುತ್ತೆ ನೋಡಿ. ಎಷ್ಟು ಚಂದ ಕಲರ್ ಬಂದಿದೆ ಅಂತ ಹೇಳಿದರೆ ಮೆರೂನ್ ಕಲರು. ಸೊ ನಿಮಗೆ ಕಲರ್ ಬೇಕಾದರೆ, ಸೊ ಹೇಳಿದ್ನಲ್ಲ ಆಲ್ರೆಡಿ, ನಾವು ಜ್ಯೂಸನ್ನು ಲೆಮನ್ ಜ್ಯೂಸನ್ನು ಜಾಸ್ತಿ ಹಾಕ್ಕೋಬೇಕಂತ. ಸೊ ನೋಡಿ, ನಾನು ಹಣೆಗೆ ಇಟ್ಕೊಂಡಿದ್ದೇನೆ ಈಗ, ಎಷ್ಟು ಚಂದ ಕಲರ್ ಬಂದಿದೆ ಅಂಥೇಳಿ. ಸೊ ಕೆಲವರು ಇನ್ನು ನಾರ್ತದವರು ಸಿಂಧೂರ್ ಅಂತೇಳಿ ಎರಡೂ ಬೈತಲೆ ಮಧ್ಯದಲ್ಲಿ ಇಡ್ತಾರೆ, ಬೈತಲೆಯಲ್ಲಿ ಮಧ್ಯದಲ್ಲಿ ಇಡ್ತಾರೆ ನೋಡಿ. ಎಷ್ಟು ಕ್ಲ ಕ್ಲೀ ಕಲರ್ ಬಂದಿದೆ ನೋಡಿ, ಒರಿಜಿನಲ್ ಕಲರ್ ಅಲ್ವಾ ಸ್ನೇಹಿತರೆ? ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ. ಯಾವ ಮಾರ್ಕೆಟಲ್ಲೇ ತರೋದಕ್ಕಿಂತ ಇದು ಬೆಟರ್ ಅಲ್ವಾ ಸ್ನೇಹಿತರೆ? ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕುಂಕುಮ ಹೇಗೆ ಮಾಡೋದು ಅಂತ ಕೂಡ ಹೇಳಿದೆ, ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೇನೆ. ಹಾಗಾದರೆ ಒಂದು ಕಮೆಂಟ್ ಅಂತೂ ಖಂಡಿತ ಮಾಡಿ. ಸೊ ಫ್ರೆಂಡ್ಸ್, ಈಗ
ಎಸ್ ಸ್ನೇಹಿತರೆ, ಕೇಳಿದ್ರಲ್ಲ ಮತ್ತೆ ನೋಡಿದ್ರಲ್ಲ, ದಾನವನ್ನ ಯಾಕೆ ಮಾಡ್ಬೇಕು ಮತ್ತೆ ಮೊರದಲ್ಲಿ ಇಟ್ಟೇ ದಾನವನ್ನ ಯಾಕೆ ಮಾಡ್ಬೇಕು ಅಂತ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೇನೆ. ಸ್ನೇಹಿತರೆ, ಯಾವುದೇ ಕಾರ್ಯ ಮಾಡುವ ಮೊದಲು ನಾವು ಅದರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋದು ಬಹಳ ಮುಖ್ಯ ಅಲ್ವಾ? ಸೊ ಸ್ನೇಹಿತರೆ, ದಾನ ಮಾಡೋದು ಯಾಕೆ ಅಂದ್ರೆ ನಮ್ಮಲ್ಲಿರುವ ಸಮೃದ್ಧಿ ನಮ್ಮಲ್ಲಿ ಎಷ್ಟೇ ಇರೋದಲ್ಲ, ಇನ್ನೊಬ್ಬರಿಗೂ ಕೂಡ ಹಂಚಲಿ, ಅದು ಕೂಡ ಮತ್ತೊಂದು ಮುತ್ತೈದೆಗೆ ಹೋಗಲಿ ಅನ್ನೋದು ಬಾಗಿನ ಕೊಡುವ ಮೂಲ ಉದ್ದೇಶ. ಯಾಕೆಂದ್ರೆ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು ಅಂತ ಹೇಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಮತ್ತೊಮ್ಮೆ ಮಗದೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಎಲ್ಲರೂ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. Thank you, thanks for watching. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಪುನಃ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಹಾಗೆ ನಮ್ಮ ಮನೆಗೆ ಅರಿಶಿನ ಕುಂಕುಮಕ್ಕೆ ಬನ್ನಿ, ಒರಿಜಿನಲ್ ಕುಂಕುಮನ್ನೇ ಕೊಡ್ತೀನಿ. Thank you.